ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಆಯುಧ ಪೂಜೆ. ನಮ್ಮ ಮನೇಲಿ ಪೂಜೆ ನಡೀತಾ ಇದೆ, ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು, ದೇವ್ರ ಮನೆಯೆಲ್ಲ ಪೂಜೆ ಮಾಡಿ ಆಯಿತು. ಹಾಗೆ ನಾವೆಲ್ಲ ಹೇಗೆ ಅಂದರೆ, ಆಯುಧ ಪೂಜೆ ಅಂದರೆ ಫ್ರಿಜ್ಜು ನೋಡ್ತಿರ್ಬೋದು, ಮಿಕ್ಸಿ, ಕುಡ್ಲು, ಚಾಕು, ಸ್ಟವ್ವು, ವಾಷಿಂಗ್ ಮಿಷಿನು, ಮತ್ತು ಸ್ವಿಚ್ ಬೋರ್ಡ್ಗಳು, ಮತ್ತು ಮೇಯ್ನ್ ಸ್ವಿಚ್ಚು, ಈ ಥರದ್ದೆಲ್ಲ ಪೂಜೆ ಎಲ್ಲ ಮಾಡಿ ಆಮೇಲೆ ಗಾಡಿ ಹತ್ರ ಹೋಗಿ ಈಗ ಪೂಜೆ ಮಾಡುವಂಥದ್ದು. ಅಮ್ಮ ಮನೇಲಿ ಹೇಗೆ ಅಂದರೆ ಬೋರ್ ಇರುತ್ತೆ ನೋಡಿ, ಪಂಪ್ ಸೆಟ್ ಅಂತ ಹೇಳ್ತೀವಿ ಅಥವಾ ಬೋರ್ ಅಂತೇಳಿ ಬೋರೆಲ್ಲ ತೆಗ್ಸಿರ್ತೀವಲ್ಲ, ಅಲ್ಲೋಗಿ ಒಬ್ಬೊಬ್ಬರು ಒಂದೊಂದು ಮನೇಲಿ 3-4 ಬೋರ್ಗಳಿರುತ್ತೆ. ಆ ಬೋರ್ಗಳನ್ನೆಲ್ಲ ಅಲ್ಲೆಲ್ಲ ಹೋಗಿ, ಅಂದರೆ ಅಮ್ಮ ಮನೇಲೆಲ್ಲ ಹೇಗೆ ಅಂದರೆ ಕುಂಬಳಕಾಯಿ ಹೊಡಿಯಲ್ಲ, ಪೂಜೆ ಎಲ್ಲ ಮಾಡಿಬಿಟ್ಟು ಒಂದೊಂದು ಬೋರ್ಗೂ ಒಂದೊಂದು ಕೋಳಿ ಕುಯ್ದು ಅದಕ್ಕೆ ಏನು ರಾಹು ಕೊಡ್ತೀವಿ ಅಂತೇಳಿ ಬ್ಲಡ್ನ ಟಚ್ ಮಾಡಿ ಬರುವಂಥದ್ದು. ಇಲ್ಲೆಲ್ಲ ನಾವು ಫಸ್ಟ್ ಹಂಗೆ ಮಾಡ್ತಾಯಿದ್ವಿ. ಅಂದರೆ ಇಲ್ಲಿ ಕೋಳಿ ಇದು ಮಾಡ್ತಾ ಇರಲಿಲ್ಲ, ಚಿಕನ್ ತಂದು ನಾನ್ ವೆಜ್ ಮಾಡ್ತಾಯಿದ್ವಿ. ಇವಾಗ ಸುಮಾರು ವರ್ಷನೇ ಆಯಿತು, ಒಂದು 10 ವರ್ಷದಿಂದ ಅದು ಬಿಟ್ಬಿಟ್ವಿ. ಮಾಮೂಲಿ ಪೂಜೆ ಮಾಡಿಕೊಂಡು ಹಬ್ಬ ಮಾಡ್ತೀವಿ ಅಷ್ಟೇ. ನೆಕ್ಸ್ಟ್ ಡೇನೋ ಅಥವಾ ಇನ್ನೊಂದಿನ ಯಾವಾಗಲಾದ್ರೂ ನಾನ್ ವೆಜ್ ತಿನ್ನುವಂಥದ್ದು. ಆದರೆ ಊರ ಕಡೆ ಹೀಗೆ. ಇನ್ನು ಲಾರಿ ದೊಡ್ಡ ದೊಡ್ಡ ಇದೆಲ್ಲ ಇರುತ್ತಲ್ಲ, ಅಂಥವ್ರು ಮರಿನೇ ಕಡಿತಾರೆ, ಆ ಥರದ್ದೆಲ್ಲ ಮಾಡ್ತಾರೆ. ನಾವೆಲ್ಲ ಬೆಂಗಳೂರಲ್ಲಿ ಈ ಥರ ಮಾಡ್ತೀವಿ ಅಷ್ಟೇ. ಓಕೆ, ಇವಾಗ ಇಲ್ಲೆಲ್ಲ ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆಗೆ ಇಲ್ಲೆಲ್ಲ ಏನದು ಗಂಧದ ಕಡ್ಡಿ, ಕರ್ಪೂರ, ಧೂಪ, ಸಾಂಬ್ರಾಣಿ, ತೆಂಗಿನಕಾಯಿ, ಬಾಳೆಹಣ್ಣು ಏನೇನು ಬೇಕು ಎಲ್ಲ ಎತ್ಕೊಂಡು ಹೋಗ್ತಿದ್ದೀನಿ. ಆಮೇಲೆ ಮರ್ತೋಗ್ಬಿಡುತ್ತೆ ನೋಡಿ. ನಿಂಬೆಹಣ್ಣೆ ತೊಗೊಂಡಿಲ್ಲ, ಗಾಡಿಗೆಲ್ಲ ಮೇನ್ ಅಂದರೆ ನಿಂಬೆಹಣ್ಣು ಇಡಬೇಕು, ಅದೇ ತೊಗೊಂಡಿಲ್ಲ, ನಿಂಬೆಹಣ್ಣು ತೊಗೋಬೇಕು. ಈ ಥರ ನಮ್ಮ ಬೆಂಗಳೂರು ಕಡೆ ಮಾಡುವಂಥದ್ದು. ಓಕೆ, ಮಳವಳ್ಳಿಯಲ್ಲಿ ನಾವು ಫಸ್ಟ್ ಹಂಗೆ ಮಾಡ್ತಾಯಿದ್ದು, ಕೋಳಿ ಎಲ್ಲ ಕಟ್ ಮಾಡಿ ನಾಟಿ ಕೋಳಿ ಎಲ್ಲ ತಂದ್ಬಿಟ್ಟು ಮಾಡ್ತಾಯಿದ್ವಿ. ಆಮೇಲೆ ಆಮೇಲೆ ಕ್ರಮೇಣ ಕ್ರಮೇಣ ಬೂದುಗುಂಬಳಕಾಯಿ ಹೊಡಿತೀವಿ. ಆ ಥರ ಅಪ್ಡೇಟ್ ಆಗ್ತಾ ಬರ್ತಾಯಿದ್ದೀವಿ, ಅಪ್ಡೇಟ್ ಆಗ್ತಾ ಬರ್ತಾಯಿದ್ದೀವಿ ನಾವು. ಬೇರೆಯವ್ರನ್ನ ನೋಡಿಬಿಟ್ಟು ವಾ ಅವರೆಲ್ಲ ಬೂದುಗುಂಬಳಕಾಯಿ ಹೊಡಿತಾರೆ, ನಾವ್ಯಾಕೆ ಕೋಳಿ ಕುಯ್ಬೇಕು ಅಂದ್ಬಿಟ್ಟು ಈ ಥರ ಮಾಡುವಂಥದ್ದು. ಆ ಥರ. ಓಕೆ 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 ಆಮೇಲೆ ನೋಡ್ತೀನಿ, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮಾಗಿ ಹೋಗಿದೆ, ಆಮೇಲೆ ಚೆನ್ನಾಗಿ ಬೈತಾರೆ ಅದಕ್ಕೆ. ತುಂಬ ಜನ ಏನಂದರೆ ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿ ಗಾಡಿಗಳೆಲ್ಲ ನಮ್ಮ ಕ್ವಾರ್ಟರ್ಸ್ ಮುಂದೆ, ಅಂದರೆ ನಮ್ಮ ಮನೆ ಮುಂದೆ ಓಡಾಡ್ತಾ ಇತ್ತಾ, ನಾವೇ ಇನ್ನೂ ಪೂಜೆ ಮಾಡಿರಲಿಲ್ಲ. ಅದಕ್ಕೆ ಮೋಹನ್ ಮಾಮ ಹೇಳ್ತಾಯಿದ್ರು ಬೇಗ ಬಾ ಅಂತೇಳಿ. ಆದ್ರೂ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ 1:30 ಮೇಲೆ ಟೈಮೆಲ್ಲ ನೋಡ್ತಾರಲ್ಲ ಪೂಜೆ ಮಾಡೋದಕ್ಕೆ, ಆಮೇಲೆ 1:30 ಮೇಲೆ ಪೂಜೆ ಮಾಡ್ಬೋದು ಅಂತೇಳಿ ಪೂಜೆ ಮಾಡ್ತಾಯಿದ್ದೀವಿ. ಏನಂದರೆ ಗಾಡಿ ಒಂದು ಸೈಕಲ್ ಇದೆ, ಅವನು ಓಡಿಸಲ್ಲ. ಅಂದರೆ ಹೈಟ್ ಚಿಕ್ಕದಾಗಿ ಹೋಗಿದೆ ಅಷ್ಟೇ, ಓಡಿಸ್ತಾನೆ, ಹೈಟ್ ಚಿಕ್ಕದಾಗಿದೆ ಅಂತೇಳಿ ಓಡಿಸ್ತಾ ಇಲ್ಲ. ಮತ್ತು ಇನ್ನೊಂದು ಗಾಡಿ ಇದೆ, ಅದು ಕೆನೆಟಿಕ್ ಹೋಂಡಾ. ಅದು ಏನಂದರೆ ಓಡಿಸ್ತಾ ಇಲ್ಲ, ಅದು ಹಾಳಾಗಿದೆ. ಆದ್ರೂ ಅದನ್ನು ಕೊಟ್ಟಿಲ್ಲ ಮೋಹನ್ ಮಾಮ, ಹಾಗೆ ಇಟ್ಕೊಂಡಿದ್ದಾರೆ. ಅದನ್ನು ಹಾಗೆ ಒಳಗಡೆ ನಿಲ್ಲಿಸಿರ್ತೀವಿ. ಹಾಗೆ ಅದಕ್ಕೂ ಕೂಡ ಇದಕ್ಕೆ ಹೇಗೆ ನಾವು ಪೂಜೆ ಮಾಡ್ತೀವಿ ಸೇಮ್ ಅದಕ್ಕೂ ಕೂಡ, ಅಂದರೆ ಹೊರಗಡೆ ತೆಗಿಯಲ್ಲ ಅಷ್ಟೇ, ಅದನ್ನು ಅಲ್ಲೇ ಇಟ್ಟು ಪೂಜೆ ಮಾಡುವಂಥದ್ದು. ಅಂದರೆ ಹೂವು ಎಲ್ಲ ಇಟ್ಟು ಅಲ್ಲೇ ಪೂಜೆ ಮಾಡಿಬಿಟ್ಟು ಅಲ್ಲೇ ಇರುತ್ತೆ ಅದು ಗಾಡಿ ಅಷ್ಟೇ. ನಾವೆಲ್ಲ ಇಲ್ಲಿ ಪೂಜೆ ಮಾಡ್ತಿದ್ದೆ ನೋಡಿ, ನಮ್ಮ ಸುಂದರಿ ಇಲ್ಲಿ ಬೇಟೆ ಆಡ್ತಿದ್ದಾಳೆ. ಅವಳ ಬೇಟೆ ಬಂದು ಚಿಟ್ಟೆ ಮತ್ತು ಬಟರ್ಫ್ಲೈ, ಅಷ್ಟು ಬಿಟ್ಟರೆ ಚಿಟ್ಟೆ ಬಟರ್ಫ್ಲೈ ಎರಡು ಒಂದೇ ಅಲ್ವಾ. ಇನ್ನೊಂದೇನದು ಅಂದರೆ ಒಂಥರ ಹುಳ ಬರುತ್ತೆ, ಅದು ಒಂದು ಹುಳನ ಬೇಟೆ ಆಡುತ್ತೆ ಅಷ್ಟೆ. ಅದಾದಮೇಲೆ ನಾನು ಹಾಗೇ ಕೌಶಿ ನಾವು ಅಲ್ಲೇ ಕುತ್ಕೊಂಡಿದ್ದು. ಅದಾದಮೇಲೆ ಮೇಲೆ ಪಾರಿವಾಳಗಳದ್ದು ಸೌಂಡ್ ಆಗ್ತಾಯಿತ್ತು, ಅಂದರೆ ಅದು ರೆಕ್ಕೆ ಎಲ್ಲ ಬಡಿಯೋದು ಅದೆಲ್ಲ ಸೌಂಡ್ ಆಗ್ತಾಯಿತ್ತು, ಅದು ಕಾಣಿಸ್ತಾಯಿತ್ತು. ನಾನು ನೋಡುವಾಗ ಆ ಕಡೆ ಈ ಕಡೆ ಹೋಗ್ತಾಯಿತ್ತಾ, ಅದಕ್ಕೆ ನಾನೇನು ಮಾಡಿದೆ, ಫಸ್ಟು ಒಂದು ಸರಿ ಮೇಲೋಗಿ ವೀಡಿಯೋ ಮಾಡ್ಕೊಬರ್ತೀನಿ ಅಂದ್ಬಿಟ್ಟು ಬಂದೆ. ಒಂದಷ್ಟು ಪಾರಿವಾಳಗಳು ಹೊರ್ಟೋಗಿತ್ತು, ಒಂದಷ್ಟು ಪಾರಿವಾಳಗಳು ಅಲ್ಲೇ ಇತ್ತು ನೋಡಿ, ಎಷ್ಟೊಂದು ಬಂದಿದೆ. ಇನ್ನೂ ಬರುತ್ತೆ, ತುಂಬ ಬರುತ್ತೆ. ಅಂದರೆ ನಾನು ಡೋರ್ ತೆಗಿತೀನಲ್ವ, ಆ ಡೋರ್ ತೆಗೆದ ತಕ್ಷಣ ಏನಾಗುತ್ತೆ ಅಂದರೆ ಸೌಂಡ್ ಆಗಿಬಿಡುತ್ತೆ, ಆವಾಗ ಎಲ್ಲ ಹಾರಿ ಹೋಗ್ಬಿಡುತ್ತೆ. ಒಂದೊಂದು ಅಲ್ಲೇ ಕುತ್ಕೊಂಡಿದೆ, ಒಂದು ಸುಮಾರೆಲ್ಲ ಹಾರಿಬಿಟ್ಟಿದೆ ಆ ಥರ. ಹಾಗೆ ಸುಮಾರು ಸರಿ ಹಾಗೆ ಆಗೋದು, ನಾವು ವೀಡಿಯೋ ಮಾಡೋ ಟೈಮಲ್ಲಿ ಎಲ್ಲ ಹಾರೋಗುತ್ತೆ, ಮತ್ತು ಬೇರೆ ಟೈಮಲ್ಲಿ ಎಲ್ಲ ತುಂಬ ಇರುತ್ತೆ. ಆವಾಗ ಅಂದ್ಕೊಳ್ತಾ ಇರ್ತೀನಿ, ವೀಡಿಯೋಗೆ ಈ ಥರ ಸಿಗೋದೇ ಇಲ್ಲ, ಈ ಥರ ವೀಡಿಯೋ ಮಾಡ್ಕೋಬೇಕು ಅಂತಂದರೆ ಆ ಥರ ಅಂದ್ಕೊಳ್ಳೋದು. ಹಾಗೆ ಒಂದು ಅಳಿಲು ಕೂಡ ಬಂದಿದೆ ನೋಡಿ, ಅದು ಕೂಡ ಹಕ್ಕಿನ ತಿನ್ನುತ್ತೆ. ಅದನ್ನು ಹಾಗೆ ಪರವಾಗಿಲ್ಲ ಬಿಡು, ನೀನಾದರೂ ಸಿಕ್ಕಿದೆಯಲ್ಲ ವೀಡಿಯೋ ಮಾಡೋದಕ್ಕೆ ಅಂತೇಳಿ ಅದನ್ನು ಕ್ಯಾಪ್ಚರ್ ಮಾಡಿದೆ. ಆ ಕಡೆ ಒಂದು ಪಾರಿವಾಳ, ಈ ಕಡೆ ಒಂದು ಪಾರಿವಾಳ ಕುತ್ಕೊಂಡಿದೆ. ಇದು ಆ ಕಡೆ ಈ ಕಡೆ ಒಂದೆರಡು ರೌಂಡು ಹೀಗೆ ಮಾಡ್ತು, ಮತ್ತು ಆ ಕಡೆ ಈ ಕಡೆ ಹೊರ್ಟೋಗ್ಬಿಡುತ್ತೆ ಆ ಥರ. ಈ ಥರ ನಮ್ಮನೆ ಆಯುಧ ಪೂಜೆ ಈ ಥರ ಇತ್ತು. ಒಂದೊಂದು ಮನೆಯಲ್ಲಿ ತುಂಬ ಗಾಡಿಗಳಿರುತ್ತೆ, ನೋಡೋಕ್ಕೆ ಒಂಥರ ಖುಷಿ. ಒಂದು ಒಂದು ಎರಡು ಮೂರು ಕಾರು, ಎರಡು ಸೈಕಲ್ಲು, ಸ್ಕೂಟ್ರು ಆ ಥರ ಇರುತ್ತೆ. ನಮ್ಮ ಮನೇಲಿರೋದು ಇಷ್ಟೇ.
ಪೂಜೆ ಎಲ್ಲ ಆಯಿತು.
ಇವಾಗ ನಾನು ಅಡುಗೆ ಪ್ರಿಪೇರ್ ಮಾಡಬೇಕು. ಅಡುಗೆ ಏನು ಮಾಡೋದು ಅಂದರೆ ಮೊಳಕೆ ಕಾಳಿದೆ. ರಾತ್ರಿ ಒಂದಷ್ಟು ಅಂದರೆ ಒಂದು ಹಾಫ್ ಕೆ ಜಿಯಷ್ಟು ತೊಗರಿಕಾಯಿ ತೊಗೊಬಂದಿದೆ ಸಂತೇಲಿ, ಅದೇ ಇತ್ತು. ಅದಕ್ಕೆ ಅದ್ರದ್ದು ಸಾಂಬಾರು ಮಾಡಿದೆ, ಚೆನ್ನಾಗಿದೆ ಅಂತೇಳಿ. ಚೆನ್ನಾಗಾಗಿತ್ತು. ಅದೇ ಸಾಂಬಾರಿಗೆ ಬೆಳಿಗ್ಗೆ ರೊಟ್ಟಿ ಮಾಡಿದೆ, ರವೆ ರೊಟ್ಟಿ, ಚೆನ್ನಾಗಾಗಿತ್ತು. ಅದಕ್ಕೆ ಇವಾಗ ಮೊಳಕೆ ಕಾಳಲ್ಲಿ ಮಸಾಲೆ ಹಾಕಿ ಸಾಂಬಾರು ಮಾಡೋಣ ಅಂತ ಅಷ್ಟೆ. ವಡೆ ಬೇಡ, ಒಬ್ಬಟ್ಟು ಬೇಡ, ಎಲ್ಲ ಇಲ್ಲೇ ಸಿಗುತ್ತೆ, ಏನಕ್ಕೆ ಮಾಡ್ತೀಯ ಒಂದೊಂದು ಹತ್ತತ್ತು ವಡೆಗೆಲ್ಲ ಏನಕ್ಕೆ ಮಾಡಬೇಕು ಅಂತೇಳಿ ಮಾಡ್ತಾಯಿಲ್ಲ. ಏನಾದರೂ ಹಪ್ಪಳ ಆ ಥರದ್ದು ಏನಾದ್ರು ಹಾಕೋದಷ್ಟೆ. ಓಕೆ.
ಓಕೆ, ಹಾಗೆ ನಾನು ಇನ್ನೊಂದು ಏನಂದರೆ, ನಿನ್ನೆ ಟ್ರೆಂಡ್ಸ್ಗೆ ಹೋಗಿದ್ವಲ್ಲ, ಆವಾಗ ಟಾಪ್ಸ್ 2 ಟಾಪ್ ತಂದಿದ್ದೆ. ಹಾಗೆ ಒಂದು 2 ಟೀ ಶರ್ಟ್ ತೊಗೊಂಡೆ, ಅದನ್ನು ತೋರಿಸೋಣ ಅಂತೇಳಿ. ಅದನ್ನೇ ಹಾಕೋಬೋದಿತ್ತು, ಇವತ್ತು ಹಬ್ಬ ಅಲ್ವಾ, ಹೊಸದಲ್ವಾ, ಹಾಕೋಬೋದಿತ್ತು. ಯಾಕೆ ಹಾಕ್ಕೊಂಡಿಲ್ಲ ಅಂದರೆ, ಅದು ಟ್ರೆಂಡ್ಸ್ ಒಳಗಡೆ ಹೋದ ತಕ್ಷಣ ಫುಲ್ಲು ಡಸ್ಟು, ಒಂಥರ ನೀಟ್ ಅನಿಸ್ಲಿಲ್ಲ. ಆಮೇಲೆ ಟ್ರಯಲ್ ರೂಮ್ಗಳಿದೆಯಲ್ಲ, ಅದು ಅಷ್ಟೇ ಡಸ್ಟು ಎಷ್ಟಿದೆ ಅಂದರೆ ಒಂಥರ ದುಮ್ ದುಮ್ ಥರ ಕುತ್ಕೊಳ್ಳುತ್ತೆ ನೋಡಿ, ಅದು ಮೂಲೆ ಮೂಲೆ ಸೈಡಲ್ಲಿ ಅದೆಲ್ಲ ಕುತ್ಕೊಂಡಿತ್ತು. ಆ ಸ್ಟೆಪ್ಪು ಏನೂ ಸ್ವಲ್ಪ ನೀಟ್ ಇರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ನಾನು ಆದರೂ ಇಬ್ರಿಗೆ ಹೇಳ್ದೆ, ಯಾಕೆ ಇಷ್ಟು ನೀಟ್ ಇಲ್ಲ, ಡಸ್ಟ್ ಇದೆಯಲ್ಲ ಏನಕ್ಕೆ ಅಂತ. ಏನಿಲ್ಲ ಮೇಡಮ್, ಕ್ಲೀನ್ ಇದೆ ಅಂತ ಹೇಳಿದ್ರು. ಏನು ಕ್ಲೀನ್ ಇದೆ, ಬಂದು ನೋಡಿ ನೀವು, ಯಾಕೆ ಗೊತ್ತಾಗ್ತಾ ಇಲ್ವಾ ನಿಮಗೆ ಅಂದೆ. ಆಮೇಲೆ ಅವರಿಗೆ ಒಂಥರ ಅನ್ನಿಸ್ಬಿಡ್ತು. ಏನಿಲ್ಲ ಮೇಡಮ್, ಅದು ಜೋರು ಗಾಳಿ ಎಲ್ಲ ಬೀಸ್ತಾ ಇದೆಯಲ್ಲ, ಅದರಿಂದನೂ ಕೂಡ ಧೂಳು ಜಾಸ್ತಿ ಆಗಿದೆ ಅಂತ ಹೇಳ್ತಾಯಿದ್ರು. ನೀರು ಕೊಡ ಇಲ್ಲಿ. ಅದು ನಂಗೆ ಹಂಗೆ ಮಾತಾಡ್ತಾ ಇದ್ರೆ ಮತ್ತು ಇನ್ನೊಂದೇನೆಂದರೆ, ಅಲ್ಲಿ ಆ ಡಸ್ಟಿಗೆ ನನಗಂತೂ ತುಂಬ ಹೊತ್ತು ಇರೋಕ್ಕೆ ಆಗಿಲ್ಲ. ಮತ್ತು ಹೋದ ತಕ್ಷಣ ಏನಂದರೆ, ಒಂದು ಬಟ್ಟೆ ಅಂಗಡಿ ಇರ್ಬೋದು, ಇನ್ನೊಂದು ಇರ್ಬೋದು, ಹೋದ ತಕ್ಷಣ ಹೆಂಗಿರ್ಬೇಕು ಅಂದರೆ ಅಟ್ರ್ಯಾಕ್ಟ್ ಮಾಡಬೇಕು ಬಟ್ಟೆಗಳು.
ಫ್ಯಾಕ್ಟ್ರಿ ಸ್ಮೆಲ್ ಬರ್ತೈತೆ.
ಓ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ, ಅದು ತೊಗೊಳ್ಳ ಇದು ತೊಗೊಳ್ಳ, ಆ ಥರ ಅಟ್ರಾಕ್ಟಿವ್ ಆಗಿದ್ದರೆ ಚೆನ್ನಾಗಿರುತ್ತೆ. ನಾವು ಹೋದ ತಕ್ಷಣ ನಮ್ಗೆ ನೋಡ್ಬಿಟ್ಟು ಇದೇನಿದು ಬಟ್ಟೆಗಳೆಲ್ಲ ಏನೋ ಒಂಥರ ಡಲ್ ಡಲ್ ಥರ, ಯಾವ ಬಟ್ಟೆ ತೊಗೊಂಡು ನೋಡಿದ್ರು ಒಂಥರ ಡಲ್ ಥರ, ಬೇಡ ಅಂತ ಅನ್ನಿಸ್ತು. ಆದರೂ ಹೋಗಿದ್ದೀವಲ್ಲ, ಒಂದಾದರೂ ತೊಗೊಂಡೋಗೋಣ ಅಂತೇಳಿ ಬಂದಿದ್ದೆ. ಹಾಗೆ ಕೌಶಿಗೆ 2 ಟೀ ಶರ್ಟ್ ತೊಗೊಂಡೆ. ಅವನೇ ಇಷ್ಟಪಟ್ಟಿದ್ದು, ಇನ್ನೊಂದು ಇಷ್ಟಪಟ್ಟಿದ್ದೆ, ಅದಂತೂ ಒಂದು ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ. ಆಮೇಲೆ ನಾನು ಇದಿಷ್ಟು ಚೆನ್ನಾಗಿದೆ ತಗೋ ಅಂತೇಳಿ ತೊಗೊಂಡೆ. ಹಾಗೆ ಇದೆಷ್ಟು ಅಂದರೆ 500, ಅಂದರೆ 499. ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ನೋಡೋಕ್ಕೆ ಅದು ಚೆನ್ನಾಗಿದೆ, ಆದರೆ ಹಾಕ್ಕೊಂಡ್ರೆ ಇದು ತುಂಬ ಚೆನ್ನಾಗಿದೆ. ಹಿಂದೆ ಈ ಥರ ಇದೆ, ಮುಂದೆ ಈ ಥರ ಇದೆ.
ಮತ್ತೆ ಏನ್ ಮಾಡ್ತಿದ್ದು?
ಬೆಕ್ಕು ಅಲ್ಲಿ ಕೋಲಿಟ್ಟಿದ್ದೀನಲ್ಲ, ಅದೇನೇನೋ ಬೀಳಿಸ್ತಾ ಇದೆ. ಇದು ಅಷ್ಟೇ ಸೇಮ್ ರೇಟು 499. ನಾನೇನು ಅಂದ್ಕೊಂಡೆ ಅಂದರೆ, ಹಬ್ಬಕ್ಕೆ ಒಳ್ಳೊಳ್ಳೆ ಆಫರ್ ಇಟ್ಟಿರ್ತಾರೆ, ಮತ್ತು ಒಳ್ಳೊಳ್ಳೆ ಕಲೆಕ್ಷನ್ ಬಂದಿರುತ್ತೆ, ಆಯುಧ ಪೂಜೆ ಅಲ್ವಾ, ಒಳ್ಳೊಳ್ಳೆ ಕಲೆಕ್ಷನ್ ಬಂದಿರುತ್ತೆ ಅಂತ ನೆನ್ನೆನೇ ಹೋಗಿದ್ದು. ಇಲ್ಲ ಅಂದಿದ್ರೆ ನೆನ್ನೆ ಹೋಗ್ತಾ ಇರಲಿಲ್ಲ, ಇನ್ನೊಂದಿನ ಹೋಗೋಣ ಬಿಡು ಅಂತ ಆ ಥರ ಅಂತಿದ್ದೆ. ನೋಡಿದ್ರೆ ಯಾವ ಕಲೆಕ್ಷನು ಇಲ್ಲ, ನನಗೆ ಬೇಜಾರಾಗಿ ಬಂದಿದ್ದು. ಹಾಗೆ ಇದೊಂದು ಟಾಪ್ ತೊಗೊಂಡೆ, ಇದು ಗ್ರೇ ಕಲರಲ್ಲಿದೆ, ಇದು ಬಂದು ಸ್ಮಾಲ್ ಸೈಜು, ಎಕ್ಸೆಸ್ ತೊಗೊಳ್ತಿದ್ದೆ. ಎಕ್ಸೆಸ್ ಇವಾಗೆಲ್ಲ ಸ್ವಲ್ಪ ದಪ್ಪ ಆಗಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಟೈಟ್ ಆಗುತ್ತೆ, ಅದಕ್ಕೆ ಸ್ಮಾಲ್ ಸೈಜ್ ತೊಗೊಂಡಿದ್ದೀನಿ. ಸ್ಮಾಲ್ ಸೈಜ್ ಬಂದು ಸ್ವಲ್ಪ ಲೂಸ್ ಆಗುತ್ತೆ, ಆ ಥರ ಲೂಸ್ ಲೂಸೇ ಇರಲಿ ಅಂತೇಳಿ ಇದು ಒಂದು ತೊಗೊಂಡಿದ್ದೀನಿ. ಇದು ಈ ಥರ ಇದೆ, ಪ್ರಿಂಟೆಡ್ ಇದೆಲ್ಲ. ಇದು ಚೆನ್ನಾಗಿದೆ, ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಯಾವಾಗಲಾರು ಹಾಕಿದಾಗ ತೋರಿಸ್ತೀನಿ. ಸೇಮ್ ಎಲ್ಲ ಅಂದರೆ ಟಾಪ್ ಎಲ್ಲ ಇದೇ ಥರನೇ ಇದೆ. ಕೈ ನೋಡ್ಬೋದು ಈ ಥರ ಇದೆ. ಆಮೇಲೆ ಏನಂದರೆ ಬಟ್ಟೆ ತುಂಬ ಸಾಫ್ಟ್ ಇದೆ, ನಾವು ಹಾಕ್ಕೊಂಡ್ರು ಒಂಥರ ಒಂದೊಂದು ರಫ್ ಇರುತ್ತೆ ನೋಡಿ, ಇಚ್ಚಿಂಗ್ ಅನಿಸ್ತಾ ಇರುತ್ತೆ ನನಗೆ ರಫ್ ಬಟ್ಟೆಗಳು. ಒಂಥರ ಏನು ಅನಿಸುತ್ತೆ ಅಂದರೆ ಒಂಥರ ಬೇಗ ಬೇರೆ ಡ್ರೆಸ್ನ ಚೇಂಜ್ ಮಾಡಬೇಕು ಆ ಥರ ಅನ್ನಿಸ್ತಾ ಇರುತ್ತೆ. ಈ ಥರ ಟಾಪ್ಗಳು ಹೇಗೆ ಅಂದರೆ ಸಾಫ್ಟ್ ಇರುತ್ತಲ್ಲ, ಒಂಥರ ಒಳ್ಳೆ ಫೀಲ್ ಕೊಡ್ತಾ ಇರುತ್ತೆ ನಮಗೆ. ಓಕೆ, ಅದಾದಮೇಲೆ ನನಗೆ ಅದಕ್ಕಿಂತ ಇದೇ ಇಷ್ಟ ಆಗಿದ್ದು. ಇದರಲ್ಲಿ ಬ್ಲೂ ಕಲರಲ್ಲಿ ಸುಮಾರು 2-3 ತೊಗೊಂಡಿದ್ದೆ, ಅದೆಲ್ಲ ಒಂಥರ ಡಲ್ ಡಲ್ ಥರ, ನಾನು ಹೇಳಿದ್ನಲ್ಲ ಮೊದಲೇ ಆ ಥರ. ಇದು ಓಕೆ, ಇದೊಂದು ಚೆನ್ನಾಗಿತ್ತು. ಇದು ಸ್ವಲ್ಪ ನಿಮ್ಗೆ ಹೆಂಗೆ ಕಾಣಿಸುತ್ತೆ ನೋಡಿ ಗೊತ್ತಿಲ್ಲ, ನೋಡಿ ಈ ಥರ ಇದೆ. ಪಿಂಕು, ಗೋಲ್ಡು, ಅಲ್ಲಿ ಸಿಲ್ವರ್ ಥರ ಕಾಣಿಸ್ತಾ ಇದೆ, ಗೋಲ್ಡ್ ಇದು. ರೌಂಡ್ ನೆಕ್ ಬಂದಿದೆ, ಈ ಥರ ಇದೆ. ಓಕೆ, ಫುಲ್ ಟಾಪ್ ಎಲ್ಲ ಹೀಗೆ ಪ್ರಿಂಟೆಡ್. ಇದು ಅಷ್ಟೇ ಪ್ರಿಂಟೆಡು, ಅದು ಪ್ರಿಂಟೆಡು. ಇದು ಸಾಫ್ಟ್ ಇದೆ, ಇದು ಸಾಫ್ಟ್ ಇದೆ, ಆದರೆ ಇದು ಒಂಥರ ಕ್ಲಾತ್ ಅದೇ ಚೆನ್ನಾಗಿದೆ, ಎರಡು ಸಾಫ್ಟ್ ಸಾಫ್ಟ್. ಓಕೆ, ಇದು ಇನ್ನೊಂದೇನೆಂದರೆ ಟ್ರೆಂಡ್ಸಲ್ಲಿ ಯಾವಾಗಲೂ ಈ ಥರ ಬ್ರ್ಯಾಂಡೇ ಇರುತ್ತೆ. ಈ ಬ್ರ್ಯಾಂಡ್ ತುಂಬ ಚೆನ್ನಾಗಿರುತ್ತೆ, ನೀವು ಎಷ್ಟು ಸರಿಯಾದರೂ ವಾಶ್ ಮಾಡಿ ಇದೇ ಥರನೇ ಇರುತ್ತೆ ಕ್ಲಾತು. ಬಣ್ಣ ಹೋಗೋದು ಆ ಥರದ್ದೆಲ್ಲ ಆಗಲ್ಲ, ತುಂಬ ಕಡಿಮೆ ಅಂತ ಹೇಳ್ಬೋದು ಬಣ್ಣ ಎಲ್ಲ ಹೋಗುವಂಥದ್ದು. ಆವಾಸ ಅದು ತುಂಬ ಚೆನ್ನಾಗಿದೆ ಬ್ರ್ಯಾಂಡ್ ಅಂತೂ, ನನಗಂತೂ ತುಂಬ ಇಷ್ಟ. ಓಕೆ, ಅವರು ಏನೋ ಕೊಟ್ಟಿರೋದವರು ಇದು ಕೊಟ್ಟಿದ್ದಾರಲ್ಲ, ಕೂಪನ್ ಕೊಟ್ಟಿದ್ದಾರೆ, ನವಂಬರ್ ತನಕ ಇದೆ.
ಕೂಪನ್ಸ್ ನವೆಂಬರ್ ಫಸ್ಟಿಂದ, ನವೆಂಬರ್ ಫಸ್ಟಿಂದ 15ವರೆಗೂ 15 ದಿವಸ ಟೈಮ್, ಇವತ್ತಿಂದ ಅಲ್ಲ.
ಹೌದಾ? ಆವಾಗ ಮತ್ತೆ ಇನ್ನೊಂದ್ಸರಿ ಹೋಗೋಣ ನೋಡೋಣ, ಅವಾಗೇನಾದರೂ ಹೊಸ ಕಲೆಕ್ಷನ್ ಬರುತ್ತಾ ಅಂತೇಳಿ. ಮತ್ತು ಒಂದು 2-3 ಗ್ರ್ಯಾಂಡ್ದು ಡ್ರೆಸ್ಗಳು ತೊಗೊಳ್ಳೋಣ, ಯಾವ್ದಾದ್ರು ಫಂಕ್ಷನಲ್ಲಿ ಹೋದಾಗ ಸ್ವಲ್ಪ ನಾನು ಸೀರೆ ಜಾಸ್ತಿ ಹಾಕ್ಕೊಳ್ಳಲ್ವಲ್ಲ, ಆವಾಗ ಆ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ಬೋದು ಅಂತ ನೋಡಿದೆ. ನೋಡಿದ್ರೆ ಚೆನ್ನಾಗಿದೆ, ನೋಡೋಕ್ಕೆ ಸಖತ್ತಾಗಿದೆ, ಹಾಕ್ಕೊಂಡ್ರೆ ಒಂದು ಸ್ವಲ್ಪನೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಆಮೇಲೆ ಬೇಡ ಅಂದ್ಬಿಟ್ಟು ಬಂದ್ಬಿಟ್ವಿ. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡ್ತೀನಿ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಾಡಿದ್ದು.
ಹೌದಾ? ಓಕೆ, ಹಾಗೆ ಇವತ್ತು ಯಾಕೆ ಇದು ಡ್ರೆಸ್ಗಳು ಇತ್ತು, ಯಾಕೆ ಹಾಕ್ಕೊಂಡಿಲ್ಲ ಅಂದರೆ, ನಿನ್ನೆ ನಾನು ಹೇಳಿದ್ನಲ್ಲ ಟ್ರೆಂಡ್ಸಲ್ಲಿ ಡಸ್ಟ್ ಇತ್ತು ಅಂತೇಳಿ, ಆ ಕಾರಣದಿಂದ ಬಟ್ಟೆಗಳು ಒಂಥರ ಡಸ್ಟ್ ಅನ್ನಿಸ್ತಾ ಇತ್ತು. ಅದಕ್ಕೆ ಇದನ್ನು ಒಂದು ಸಾರಿ ನೀರಲ್ಲಿ ನೆನೆಸಿ ಸ್ವಲ್ಪ ಜಾಲ್ಸೋದು, ಒಗ್ಗಿಯಲ್ಲ, ಸುಮ್ಮನೆ ಹಿಂಗೆ ನೀರಲ್ಲಿ ಜಾಲಿಸ್ಬಿಟ್ಟು ಒಣಗಾಕ್ತೀನಿ. ಅವ್ನು ಟೀ ಶರ್ಟ್ ಇರ್ಬೋದು, ನನ್ನ ಟಾಪ್ಗಳೆಲ್ಲ ಸ್ವಲ್ಪ ಜಾಸ್ತಿನೇ ಒಂಥರ ಡಸ್ಟ್ ಅನ್ನಿಸ್ತಾ ಇತ್ತು. ಅದರಿಂದ ನಾನು ಆ ರೀತಿ ಮಾಡಿಬಿಟ್ಟು ನೆಕ್ಸ್ಟ್ ಟೈಮ್ ಹಾಕ್ಕೊಂಡ್ರೆ ಆಯಿತು. ಏನು ಹಬ್ಬಕ್ಕೆ ಹೊಸ ಬಟ್ಟೆನೇ ಹಾಕಬೇಕು ಅಂತೇನಿಲ್ಲ, ಅದರಿಂದ ಹಾಕ್ಕೊಂಡಿಲ್ಲ ಅಷ್ಟೇ. ಓಕೆ, ಅಪ್ಪ ಬರಲ್ಲ, ನಾಳೆ ಊಟ ಮಾಡಬೇಕು. ಹಾಂ, ಓಕೆ, ಹಾಗೆ ಅಡುಗೆ ಎಲ್ಲ ಆಯಿತು, ಇವಾಗ ಊಟ ಮಾಡಬೇಕು. ಮೋಹನ್ ಮಾಮ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತೇಳಿ ಹೋಗಿದ್ದಾರೆ, ಅವರು ಅಲ್ಲೇ ಊಟ ಮಾಡ್ತಾರಂತೆ. ಅದಕ್ಕೆ ನಾನು ಮತ್ತು ಕೌಶಿಕ್, ಅದಕ್ಕೆ ಮುದ್ದೆ ಏನು ಮಾಡಲ್ಲ, ಬರೀ ಅನ್ನ ಸಾಂಬಾರಷ್ಟೇ ತಿನ್ನುವಂಥದ್ದು. ಓಕೆ, ಹಾಗೆ ಇನ್ನೊಂದು ವಿಷಯ ಹೇಳಬೇಕು ನೋಡಿ, ಈ ವಿಷಲ್ ಮತ್ತು ಈ ವಿಷಲ್ ಎರಡೂ ಕುಕ್ಕರ್ದು ಬೇರೆ ಬೇರೆ. ಅಂದರೆ ದೊಡ್ಡ ಕುಕ್ಕರ್ದು ಇದು 5 ಲೀಟರ್ ಕುಕ್ಕರ್ದು, ಇದು ಈ ಚಿಕ್ಕ ಕುಕ್ಕರ್ದು ವಿಷಲ್ ಇದು. ಒಂದೊಂದು ಸಾರಿ ಏನಾಗ್ಬಿಡುತ್ತೆ ಅಂದರೆ ಫುಲ್ ಕನ್ಫ್ಯೂಸ್ ಆಗಿಬಿಡುತ್ತೆ. ನನಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಡೈಲಿ ಅಡುಗೆ ಮಾಡ್ತೀನಿ, ಈ ಕುಕ್ಕರ್ದು ಈ ಕುಕ್ಕರ್ಗೆ ಹಾಕಿರ್ತೀನಿ, ಈ ಕುಕ್ಕರ್ದು ತೆಗೆದು ಈ ಕುಕ್ಕರ್ಗೆ ಹಾಕ್ಬಿಟ್ಟಿರ್ತೀನಿ. ಆಮೇಲೆ ಹಾಕಾದ್ಮೇಲೆ ಒಂದು ಸರಿ ಅಬ್ಸರ್ವ್ ಮಾಡ್ತೀನಿ, ನಾನು ಸರಿಯಾಗಿ ಹಾಕಿದ್ದೀನಾ ಕುಕ್ಕರಿಗೆ ಅಂತೇಳಿ ವಿಷಲ್ನ. ಒಂದೊಂದ್ಸರಿ ಹಂಗೆ ಕನ್ಫ್ಯೂಸ್ ಆಗಿಬಿಟ್ಟು ಒಂದ್ಸರಿ ಏನು ಮಾಡಿದ್ದೀನಿ ಅಂದರೆ ಈ ವಿಷಲ್ ತೆಗೆದು ಇದ್ರಲ್ಲಿ ಹಾಕಿದ್ದೀನಿ, ವಿಷಲೇ ಆಗಿಲ್ಲ, ವಿಷಲ್ ಆಗಿಲ್ಲ. ನಾನು ಏನಕ್ಕೆ ವಿಷಲ್ ಆಗಿಲ್ವಲ್ಲ ಇಷ್ಟೊತ್ತಾದ್ರೂ, ಬೇಗ ವಿಷಲ್ ಆಗುತ್ತಲ್ವ, ಯಾಕೆಂದರೆ ಅನ್ನನ ಕಡಿಮೆ ಇಡೋದಲ್ವ, ಅದಕ್ಕೆ ಬೇಗ ವಿಷಲ್ ಆಗುತ್ತಲ್ವ ಅಂತ ನೋಡಿದರೆ ವಿಷಲೇ ಆಗಿಲ್ಲ. ನೋಡಿದರೆ ಅನ್ನ ಆಗಿ ಸ್ವಲ್ಪ ತಳ ಹಿಡ್ದಿದೆ, ವಿಷಲ್ ಮಾತ್ರ ಆಗಿಲ್ಲ. ಆಮೇಲೆ ಗೊತ್ತಾಯಿತು ನಾನು ಈ ವಿಷಲ್ ಬದಲು ಈ ವಿಷಲ್ ಹಾಕಿದ್ದೀನಿ ಅಂತ. ಯಾಕಂದರೆ ಎರಡು ಒಂದೇ ಥರ ಇರೋದ್ರಿಂದ ಕನ್ಫ್ಯೂಸ್ ಆಗಿಬಿಡುತ್ತೆ. ಓಕೆ, ಹಾಗೇ ನೋಡ್ತಿರ್ಬೋದು ಮೊಳಕೆ ಕಾಳು ಸಾಂಬಾರು ರೆಡಿ. ಇದು ಬಂದು ಮೋಹನ್ ಮಾಮನ ಫೇವ್ರೆಟ್ ಸಾಂಬಾರು. ಇದನ್ನು ಮಾಡಿ ಕೊಟ್ಬಿಟ್ರೆ ಅವ್ರು ಏನು ಡೈಲಾಗ್ ಹೊಡಿತಾರೆ ಅಂದರೆ, ಮಟನ್ ಸಾಂಬಾರು ತಿಂದಷ್ಟೇ ಖುಷಿ ಆಗುತ್ತೆ, ಖುಷಿ ಸೌಂಡು ಮಟನ್ ಸಾಂಬಾರು ತಿಂದಷ್ಟೇ ಖುಷಿ ಆಗುತ್ತೆ ಅಂತ ಹೇಳ್ತಿರ್ತಾರೆ.
ಕೊಡಿ ಮಮ್ಮಿ, ಕೊಡಿ ಕೊಡಿ.
ಅಷ್ಟು ಚೆನ್ನಾಗಿರುತ್ತೆ. ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಾಡಿದರೆ ಸಖತ್ತಾಗಿರುತ್ತೆ.
ಅನ್ನ ಹಾಕೊಳ್ಳ?
ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ನನಗೂ ಹಾಕು. ಓಕೆ, ನಾವಿವಾಗ ಊಟ ಮಾಡ್ತೀವಿ. ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡಿ ನೋಡಿ.
ನೋಡೋಣ, ಮೋಡ ಎಲ್ಲ ಮುಚ್ಕೊಂಡಿದೆ, ಮಳೆ ಬಂದರೆ ಹೋಗಲ್ಲ.
ಸಾಕ? ಇನ್ನೂ ಹಾಕ್ಲಾ?
ಏಯ್, ನನಗದು ಅಷ್ಟೊಂದು ಬೇಡ, ಸ್ವಲ್ಪ ಹಾಕೊ, ಬೇಕು ಅಂದ್ರೆ ಆಮೇಲೆ ಹಾಕೋತೇನೆ.
ಹಾ, ನನ್ಗದು.
ಹ್ಞೂ, ಸಾಕು ಸಾಕು. ಮಳೆ ಬಂದರೆ ಕ್ಯಾನ್ಸಲ್, ಮಳೆ ಬಂದಿಲ್ಲ ಅಂದರೆ ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಬರ್ತೀನಿ.
ಇಲ್ಲಿ.
ಹಾಂ, ಎಂತ ಹಂಗೆ ಹೋಗ್ಬಿಟ್ಟು ಅದು ನಂದೊಂದು ಕ್ರೀಮ್ ಬೇಕಿತ್ತಲ್ಲ, ಅದು ಅಪೋಲೋ ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ.
ಇಲ್ಲಿಗೆ. ಹೊರಗೆ ಹೋಗಿ.
ಅಪೋಲೋದಲ್ಲಿ ಸಿಗುತ್ತೋ?
ಓಕೆ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವನ ಅನ್ನ ಎಲ್ಲ ಹಾಕ್ತಿದ್ದಾನೆ.
ಈ ಅನ್ನ ಎಲ್ಲೆಲ್ಲೋ ಹೊಂಟೋಯ್ತದೆ.
ಅನ್ನ ಬಂದು ಬಿಸಿ, ಸಾಂಬಾರು ಬಿಸಿ, ತಿನ್ನೋದಕ್ಕೆ ಸ್ವಲ್ಪ ಕಷ್ಟ. ಓಕೆ, ಸಂಜೆ ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು, ನೋಡಿದರೆ ಮೋಹನ್ ಮಾಮ ಬಂದು ಮತ್ತೆ ಅವ್ರಿಗೆ ಇನ್ನೂ ಏನೋ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಅಂದ್ಬಿಟ್ಟು ಮತ್ತೆ ಹೋದರು. ಮತ್ತು ಅದಕ್ಕೆ ನಾನು ಇನ್ನೊಂದಿನ ಹೋದ್ರಾಯಿತು ಅಂತೇಳಿ ಆಮೇಲೆ ಸುಮ್ಮನೆ ಆಗಿಬಿಟ್ಟೆ. ಇಲ್ಲ ಅಂದಿದೆ, ಒಂದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಬರಬೇಕಿತ್ತು. ಹಾಗೆ ಅದಾದಮೇಲೆ ಇದು ಬಂದು ರಾತ್ರಿ ಮಲಗೋ ಟೈಮಲ್ಲಿ ಇವನು ಹಾಗೆ ಮೊಬೈಲ್ ನೋಡ್ತಾಯಿದ್ದ. ಹಾಗೆ ಇದು ಇಲ್ಲಿ ಸೋಫಾ ಮೇಲೆ ಮಲ್ಕೊಂಡಿದ್ದ. ಏನಂದರೆ ಹೇಗಿದ್ರು ರಾತ್ರಿ ಮಧ್ಯಾಹ್ನ ಮಾಡಿದ್ನಲ್ಲ, ಅದರದ್ದು ಮೊಳಕೆ ಕಾಳು ಸಾರಿತ್ತು, ಮತ್ತು ಹಪ್ಳ ಏನೂ ಹಾಕಿಲ್ಲ. ನಾನೇನು ಮಾಡಿದೆ, ಮಧ್ಯಾಹ್ನ ಹಪ್ಳ ಹಾಕಿದ್ನಲ್ಲ, ಆ ಹಪ್ಳ ಏನಾಯಿತು ನನಗೆ ಅದು ಆಗಲ್ಲ. ನನಗೆ ಹಪ್ಳ ತಿಂದರೆ, ಹಪ್ಳ ಅಂತಲ್ಲ ಮಿಕ್ಸ್ಚರು ಈ ಥರದ್ದೆಲ್ಲ ತಿಂದರೆ ಏನಾಗಲ್ಲ. ಕೌಶಿ ಹೇಳ್ತಾ ಇದ್ದಮ್ಮ ಇನ್ನೊಂದು ತಿನ್ನಮ್ಮ ಅಂತೇಳಿ. ನಾನು 1.5 ತಿಂದೆ. ಅವನು ತಿನ್ನುವಾಗಲೇ ಹೇಳಿದ್ದೆ, ನನಗೆ ತಿಂದರೆ ಆಗಲ್ಲ, ಹೆಂಗೆಂಗೋ ಆಗುತ್ತೆ ನನಗೆ, ಅದನ್ನು ನನಗೆ ಹೇಳೋಕ್ಕಾಗಲ್ಲ, ಆ ಥರ ಫೀಲ್ ಆಗ್ತಿರುತ್ತೆ ಅಂತ. ತಿನ್ನಮ್ಮ ತಿನ್ನಮ್ಮ ಅಂತ ಇದ್ದ. ಆದರೂ ನಾನು 1.5 ತಿಂದೆ. ಆದ್ರೂ ನನಗೆ ಒಂಥರ ಸುಸ್ತಾಗೋದು, ಒಂಥರ ಹೆಂಗೆಂಗೋ ಆಗ್ತಾಯಿರುತ್ತೆ. ಆವಾಗ ಏನು ಮಾಡ್ತೀನಿ, ಮಲ್ಕೊಬಿಡ್ತೀನಿ ಸುಮ್ಮನೆ. ಅದೇ ಥರನೇ ಆಗ್ತಾಯಿತ್ತು. ಆಮೇಲೆ ಸುಮಾರು ಹೊತ್ತು ಆಮೇಲೆ ಅದು ಸರಿ ಹೋಗಿದ್ದು. ಅದಾದಮೇಲೆ ನೋಡಿ ನೈಟು ಎಷ್ಟೊತ್ತಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ.